ಎಲ್ಲ ಮುದ್ದು ಮಕ್ಕಳೇ, ಜಾವಿದ್ ಸರ್ ಅವರು ಶಹಾಪುರದಲ್ಲಿ ಅವರು ಮಾಡಿರ್ತಕ್ಕಂಥ ಸೇವೆ ಬಹಳ ಅಮೋಘವಾಗಿರ್ತಕ್ಕಂಥದ್ದನ್ನು ಅರಿತು ಅವರು ಕೌನ್ಸಿಲಿಂಗ್ ಬರೋ ಸಮಯದಲ್ಲಿ ನನ್ನನ್ನು ಭೇಟಿಯಾದರು. ಸರ್, ಬೆಳಗೇರ, ಆಶ್ನಾಳ್, ರಾಮ್ ಸಮುದ್ರ ಮೂರಿವೆ ಸರ್, ಯಾವ್ದು ತಗೋಬೇಕು ಅಂತ ಅವ್ರು ವಿಚಾರ ಮಾಡಿದ್ರು. ನಾನು ಅವಾಗ CRP ಆಗಿದೆ. ಫಸ್ಟ್ ಆದ್ಯತೆ ಆಶ್ನಾಳ್ ಅಂದೆ ನಾನು. ಯಾಕಂದ್ರೆ ಗ್ರೌಂಡ್ ಇದೆ, ನೀನು ಏನು ಮನ್ಸು ಮಾಡ್ತೀಯ ಆಟವನ್ನು ಆಡಿಸ್ಬೋದಲ್ಲಿ. ಸರ್, ಅಲ್ಲಿ ಸ್ವಲ್ಪ ಮಕ್ಕಳ ಸಂಖ್ಯೆ ಕಡಿಮೆ ಆದಂತಲ್ರಿ, ಹೆಚ್ಚಿದ್ದ ಶಾಲೆಗೆ ಹೋಗಣ್ರಿ ಅಂದ. ಬೆಳಗೇರಿ ಹೆಚ್ಚಿದೆ, 500 ಇದೆ, ರಾಮ ಸಮುದ್ರ 500 ಇದೆ, ಆದ್ರೆ ಗ್ರೌಂಡ್ ಇಲ್ಲ, ನಿನ್ನ ಗುರಿ ಅಲ್ಲಿ ಅಷ್ಟು ಸಾಧನೆ ಆಗ್ಲಿಕ್ಕಿಲ್ಲ. ನನ್ನ ನೋಡಿದ್ರೆ ನೀ ಯಾವತ್ತೂ ರಾಮ ಸಮುದ್ರನೇ ತಗೋಬೇಕಂದೆ. ಆಯ್ತು ಸರ್, ನಿಮ್ಮ ಓಕೆ, ನಾನು ಆಶ್ನಾಳನ್ನೇ ಆಯ್ಕೆ ಮಾಡ್ಕೊಂತೀನಿ ಅಂತೇಳಿ. ಯಾಕಂದ್ರೆ ಹೋಗಿ ಬರ್ಲಕ್ಕೆ ಅನುಕೂಲ ಇರೋದು ರಾಮ ಸಮುದ್ರ, ಆದರೆ ಗ್ರೌಂಡ್ ಬೇಕು ನನಗೆ, ಆಟ ಆಡ್ಲಿಕ್ಕೆ ಬೇಕು, ಏನಾದರೂ ಒಂದು ಸಾಧನೆ ನನ್ನ ಮಾಡಿ ತೋರಿಸ್ಬೇಕು ಅಂಥೇಳಿ ನನಗೆ ಆಶ್ನಾಳಾದ್ರೆ ಒಳ್ಳೇದಾಗ್ತಲ್ಲ ಸರ್, ಹೌದು ಸರ್ ಅಂತೇಳಿ ಆಶ್ನಾಳನ್ನು ಆಯ್ಕೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಮಾತಾಡಿದ್ದಾರೆ ಅವ್ರ ಬಗ್ಗೆ. ನೋಡಿ, ನೀರಿನಲ್ಲಿ ಭಕ್ತಿಯನ್ನು ಬೆರೆಸಿದರೆ ಅದುವೇ ತೀರ್ಥವಾಗುತ್ತದೆ. ನೀರಿನಲ್ಲಿ ಭಕ್ತಿಯನ್ನು ಬೆರೆಸಿದರೆ ಅದುವೇ ತೀರ್ಥವಾಗುತ್ತದೆ. ಆಹಾರದಲ್ಲಿ ಭಕ್ತಿಯನ್ನು ಬೆರೆಸಿದರೆ ಅದುವೇ ಪ್ರಸಾದವಾಗುತ್ತದೆ. ಸೇವೆಯಲ್ಲಿ ಪ್ರಾಮಾಣಿಕತನ, ಸಮಯ ಪಾಲನೆ, ಸೇವಾ ಮನೋಭಾವನೆ ಬೆಳೆದಿದೆಯಾದರೆ ಅದು ನಮ್ಮ ಸಾಧನೆಯಾಗುತ್ತದೆ ಎನ್ನುವಂಥ ನಿಟ್ಟಿನಲ್ಲಿ ತಮ್ಮ ಸಾಧನೆಯನ್ನು ಗೈದಿರ್ತಕ್ಕಂಥ ಜಾವಿದ್ ಸರ್ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕಾಗಿರ್ತದೆ. ಕನಸು ನೂರಾರು ಇದ್ದರೇನು, ಮನಸ್ಸು ಒಂದು ಇರಲಿ. ಕನಸು ನೂರಾರು ಇದ್ದರೇನು, ಮನಸ್ಸು ಒಂದು ಇರಲಿ. ಯೋಚನೆ ಸಾವಿರಾರು ಇದ್ದರೇನು, ಗುರಿ ಒಂದಿರಲಿ. ಸುಖ ದುಃಖ ಏನೇ ಇದ್ದರೂ ಕೂಡ ಮುಖದಲ್ಲಿ ಯಾವತ್ತೂ ನಗು ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ಜಾವಿದ್ ಸರ್ ಅಂತ ಹೇಳಿ ನಾವು ಖುಷಿಯಿಂದ ಹೇಳ್ಬೇಕಾಗ್ತಾ ಇದೆ. ಅದಕ್ಕಾಗಿ ಇಲ್ಲಿ ಆಟ ಪಾಠದಲ್ಲಿ ಗ್ರೌಂಡ್ನಲ್ಲಿ ನಾನು ನೋಡ್ತಾ ಇದ್ದೆ, Putpak high school versus HPS Ashnal, ಇವೆರಡು ಫೈನಲ್ ಬಂದು. ಅವ್ರು ನೋಡಿದ್ರೆ ದೊಡ್ಡ ಹುಡುಗಿಯರು, ಹೈಸ್ಕೂಲ್ ಹುಡುಗರು, ಇವ್ರು ಸಣ್ಣವರು, ಇಷ್ಟು ಜೋರಾಗಿ ಓಡ್ತಕ್ಕಂಥ ಚಿಗರಿಯ ಓಟದ ಹುಡುಗರು. ಇಡೀ HPS to HPS ಇದ್ರೆ ಆ ನೇತಾಜಿ ಸುಭಾಷ್ ಚಂದ್ರ ಬೋಸ್ನಲ್ಲಿ ಫಸ್ಟ್ ಪ್ರೈಸ್ ಯಾವತ್ತೂ ಆಶ್ನಾಳ್ ಬಿಡ್ತಿದ್ದೇ ಇಲ್ಲ. ಅದ್ರಲ್ಲಿ ಯಾವ್ದು ಅದಲ್ಲ, ಹೈಸ್ಕೂಲ್ ಪುಟ್ಪಾಕ್ ಹೈಸ್ಕೂಲ್ ಮಕ್ಕಳು, ಇವ್ರು HPS ಮಕ್ಕಳು. ಅಲ್ಲಿ ಹೈಸ್ಕೂಲು ಪ್ರೈಮರಿ ಅಂತ ಇರ್ಲಿಲ್ಲ, ಓಪನ್ ಯಾರಾದ್ರೂ ಭಾಗವಹಿಸಬೇಕಾಗಿತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ ಸೆಕೆಂಡ್ ಪ್ರೈಸ್ ಬಂದದ್ದು ನೋಡಿ, ಎಲ್ಲ ಮಕ್ಕಳು ಇಷ್ಟು ಎಲ್ಲರೂ ಗ್ರೌಂಡ್ ನಲ್ಲಿ ಇರ್ತಕ್ಕಂಥ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಟೀಮ್ ಅಂದ್ರೆ ಆಶ್ನಾಳ್ ಟೀಮ್. ಎಲ್ಲರೂ ಗೆದ್ದವರಿಗೆ ಅಭಿನಂದನೆ ಮಾಡ್ತಿಲ್ಲ, ಅದು ಈ ಸೆಕೆಂಡ್ ಪ್ರೈಸ್ ಬಂದಿರ್ತಕ್ಕಂಥ ಟೀಮಿನ ಕಡೆ ಎಲ್ಲರಿದ್ರು. ಯಾಕೆ? ಈ ಮುದ್ದು ಮಕ್ಕಳು ಓಡುವ ರೀತಿ, ಚಿಗರಿ ಓಟ, ಏನ್ ಆಟ, ಏನ್ ಸ್ಕಿಲ್ ಇದೆ, ಯಾರಪ್ಪ ಅವ್ರನ್ನ ಕಲಿಸಿದವರು ಅಂತ ಹೇಳಿ ಜಾವಿದ್ ಸರ್ ಅವ್ರನ್ನ ಕೇಳುವಷ್ಟು ನಿಟ್ಟಿನಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆ ಅಸ್ಮರಣೀಯವಾಗಿದೆ. ಇವತ್ತು ಹೆಚ್ಚು ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಯಾಕಂದ್ರೆ ಸಾಕಷ್ಟು ಸಮಯ ಆಗಿದೆ. ಅವರು ಯಾವತ್ತೂ ಶಾಲೆ ಬಗ್ಗೆ, ಕ್ರೀಡೆ ಬಗ್ಗೆ ನಾನು 2 ವರ್ಷದವರೆಗೆ ಇದ್ದೆ CRP. ನಾನು ನೋಡ್ತಾ ಇದ್ದೆ, ಜಾವಿದ್ ಸರ್ ಏನ್ ನಿಮ್ ಸಾಧನೆನೇ ಕಾಣವಲ್ದಂದೆ ಒಂದ್ಸಲ. ಇಲ್ಲ ಸರ್, ಕರೋನಾ ಬಂದ ಆಟಗಳೇ ಬಂದಾಗ್ಯಾವ, ಏನ್ ನೋಡ್ಲಿಕ್ಕಿದೆ ಅಂದ್ರು. ಇಲ್ಲ ಪರವಾಗಿಲ್ಲ, ಏನಿದೆ ನಿಮ್ಮ ಶಾಲಾ ಹಂತದಲ್ಲಿರ್ತಕ್ಕಂಥ ಮಕ್ಕಳಿಗೂ ಕೂಡ ಒಂದು ಒಳ್ಳೆ ಶಿಸ್ತು, ಅವರಲ್ಲಿ ಏನಂತಂದ್ರೆ ಸಮಯ ಪ್ರಜ್ಞೆ, ಅವರು ಹೇಗೆ ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಯಾಗಿ ಬಾಳ್ಬೇಕು, ಆ ಗುಣಗಳನ್ನಾದ್ರೂ ಒಳ್ಳೆ ರೀತಿಯಿಂದ ಬೆಳೆಸ್ತಾ ಇದ್ರಿ, ಬಹಳ ಸಂತೋಷ. ಮುಂದೆ ನೋಡೋಣ ಅವಕಾಶ ಸಿಕ್ಕಾಗ ಆಟಗಳನ್ನ 2 ವರ್ಷ ಮಾತ್ರ ಆಟಗಳು ಆಡಿಸ್ಲಿಕ್ಕೆ ಸಿಕ್ಕು. ಪ್ರತಿಯೊಂದು ಕ್ರೀಡೆಯಲ್ಲಿ ಕೂಡ ಅಥ್ಲೆಟ್ಸ್ನಲ್ಲಿ ಪ್ರತಿಯೊಂದರಲ್ಲಿ ನೋಡಿದ್ರೆ ಸಣ್ಣ ಮಕ್ಕಳು ನಾವು ಅನ್ಬೋದು, ನಾವೇನ್ ಮಾಡ್ತೀವಿ, ಏನ್ರಿ ಅಲ್ಲಿ ಏನ್ ಹುಡುಗರಿಗೆ ಆಟನೇ ಆಡ್ಲಿಕ್ಕೆ ಬರಲ್ಲ ಅಂತ ನಾವ್ ಹೇಳ್ತೀವಿ. ಆದ್ರೆ ಆಟ ಆಡ್ಲಿಕ್ಕೆ ಅವ್ರಿಗೆ ಬರಲ್ಲ, ನಮಗ್ ಕಲಿಸ್ಲಿಕ್ಕೆ ಬರಲ್ಲ ಅನ್ನೋ ನಾವು ಒಪ್ಕೊಳ್ಬೇಕು. ಇಲ್ಲಿಂದ ರಾಜ್ಯ ಮಟ್ಟಕ್ಕೆ ಮಕ್ಕಳು ಹೋಗ್ತಾರಂದ್ರೆ ಅಷ್ಟು ಸ್ಕಿಲ್ ಅವ್ರ ಬಳಿ ಇರ್ಬೇಕಾದ್ರೆ ಆ ಕಲಿಸ್ತಕ್ಕಂಥ ವ್ಯಕ್ತಿಯಲ್ಲಿರ್ತಕ್ಕಂಥ ಒಂದು ಪರಿಣಿತಿ ಅಂತಾನೆ ನಾವ್ ಹೇಳ್ತಾ ಇದ್ದೀವಿ. ಮಕ್ಕಳು ಬಹಳ ಚಂದವಾಗಿ ಅನೇಕ ವಿಷಯಗಳನ್ನು ಹಂಚ್ಕೊಂಡ್ರು. ನಾನು ಇಲ್ಲಿ ಬಂದಾಗ ಕೇಳ್ತಿದ್ರು ಕೂಡ ಶರಣಗೌಡ ಸರ್ ಹೇಳಿದಂಗೆ ನಿಮ್ಮ ಅಚ್ಚುಮೆಚ್ಚಿನ ಶಿಕ್ಷಕ ಅಂದ್ರೆ ಫಿಸಿಕಲ್ ಟೀಚರ್ PT sir. ಯಾಕೆ ಹೇಳಿದ್ರಂದ್ರೆ ಈ ಶಾಲೆಗೆ ಬಂದಿರತಕ್ಕಂಥ ಫಸ್ಟ್ ಫಿಸಿಕಲ್ ಟೀಚರ್ ಅಂದ್ರೆ ಜಾವಿದ್ ಸರ್. ಇಲ್ಲಿ ಫಿಸಿಕಲ್ ಟೀಚರ್ ಸ್ಯಾಂಕ್ಷನ್ ಇರ್ಲಿಲ್ಲ. ಅದು ಅವಾಗ ಫಿಸಿಕಲ್ ಟೀಚರ್ ಸ್ಯಾಂಕ್ಷನ್ ಬಂದಾಗ ಫಸ್ಟ್ ಮಾಡಿದ್ ನಾವು ಆಶ್ನಾಳ್ ಸರ್ ತೋರ್ಸ್ರಿ, ಆಶ್ನಾಳಕ್ಕೆ ಒಂದು ಫಿಸಿಕಲ್ ಟೀಚರ್ ಬೇಕೇ ಬೇಕಂದಾಗ ಅವಾಗ ಅದು ಸ್ಯಾಂಕ್ಷನ್ ಆಯ್ತು. ಅವ್ರು ಬಂದು ಇಲ್ಲಿ ಅವರ ಸೇವೆಯನ್ನ, ಅಮೋಘವಾಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿದ್ದಾರೆ. ನೋಡ್ರಿ, ದೀಪ ಬೆಳಕು ಕೊನುತ್ತದೆ ಎನ್ನುವ ಕಾರಣಕ್ಕಾಗಿ ನಾವು ಏನಂತಾರೆ ದೀಪವನ್ನು ಹೊಗಳುತ್ತಿದ್ದೇವೆ. ಆದರೆ ಆ ಬೆಳಕಿನಗೋಸ್ಕರ ಮೈಯನ್ನು ಸುಟ್ಟುಕೊಳ್ತಕ್ಕಂಥದ್ದು ಬತ್ತಿ. ಬತ್ತಿ ಏನಂತಂದ್ರೆ ಮೈಯನ್ನು ಸುಳಿಸ್ಕೊಳ್ತದೆ. ಬೆಳಕಿನಗೋಸ್ಕರ ತನ್ನ ಅಸ್ತಿತ್ವವನ್ನೇ ಕಳೆದುಕೊಂಡಿರ್ತಕ್ಕಂಥ ಎಣ್ಣೆ, ಎಣ್ಣೆ ಏನಂತಂದ್ರೆ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತದೆ. ಬೆಳಕಿನಗೋಸ್ಕರ ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ಹಣತೆ, ಇವೆಲ್ಲವೂ ಯಾರಿಗೆ ಕಾಣಲ್ಲ, ಕಾಣ್ತಕ್ಕಂಥದ್ದು ಅದೇ ಅದ್ರ ಜೊತೆ ಅದಕ್ಕೆ ಬೆಂಕಿ, ಆ ದೀಪಕ್ಕೆ ಉರಿತಕ್ಕಂಥ ಬೆಂಕಿ, ಇವೆಲ್ಲದ ಪ್ರಸರದ ಹಿಂದೆ ಒಬ್ಬ ವ್ಯಕ್ತಿ ಆ ಒಂದು ಪರಿಶ್ರಮ ಯಾವ ರೀತಿಯಾಗಿ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು ಬೇರೆ, ಅವರು ಪಟ್ಟಿರ್ತಕ್ಕಂಥ ಪರಿಶ್ರಮವೇ ಆ ರೀತಿಯಾಗಿ ಅವರು ತಮ್ಮ ಸೇವೆಯನ್ನ ಗೈದಿದ್ದಾರೆ. ಗುಲಾಬಿ ಹೂವಿನಂತೆ ಪ್ರೀತಿ, ಸಂಪಿಗೆಯಂತ ನಗು, ಮಲ್ಲಿಗೆಯಂತ ಹೃದಯ, ಸೇವಂತಿಗೆಯಂತ ಕನಸು, ಕನಸಿನ ಹೃದಯದಲ್ಲಿ ಎಲ್ಲ ಮಕ್ಕಳ ಒಂದು ಮನಸ್ಸಿನಲ್ಲಿ ಇವರು ಅಚ್ಚಳಿಯದೆ ಉಳಿದಿರ್ತಕ್ಕಂಥದ್ದಂದ್ರೆ ಬಹಳ ಸಂತೋಷ. ಇನ್ನು ಹೆಚ್ಚು ಮಾತಾಡಲಿಕ್ಕೆ ಸಮಯ ಇಲ್ಲ. ಇವತ್ತು ಎರಡು ವಿಷಯವನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಗಣ್ಯ ವ್ಯಕ್ತಿಗಳಿಗೂ ತಮ್ಮೆಲ್ಲರಿಗೂ ವಂದಿಸಿ, ಸರ್ ಅವರ ಒಂದು ಆರೋಗ್ಯವು ಇನ್ನು ದಿನ ನೋಡ್ತೀವಿ ನಾವು, ಬಚ್ಪನ್ ಇದ್ರೆ ಬಚ್ಪನ್ ಇದ್ದಂಗಾರ ಅವರು. ರಿಟೈರ್ಮೆಂಟ್ ಅಂದ್ರೆ ಯಾರು ನೋಡಿದ್ರೆ ನನಗೆ ಅಂತಾರೆ ಈಗ ರಿಟೈರ್ಮೆಂಟ್ ಅಂತ. ಆದ್ರೆ ಅವ್ರು ರಿಟೈರ್ಮೆಂಟ್ ಅಲ್ಲ, ಪರವಾಗಿಲ್ಲ, ದೇವರು ಒಳ್ಳೆ ಆರೋಗ್ಯವನ್ನ ಕೊಟ್ಟಿದ್ದಾನೆ. ದೈಹಿಕ ಶಿಕ್ಷಕರು ದೈಹಿಕವಾಗಿರ್ತಾರೆ, ಅವರಿಗೆ ಇನ್ನೂ ಹೆಚ್ಚಿನ ಒಂದು ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಅಲ್ಲನಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ದೀಪವು ತಾನು.